ಸರಿ, ಆ ಕಡೆ ಕುಂತವ್ರಿ, ಕುಂತ್ಕ ಅಲ್ಲಿ ಕುಂತ್ಕ. ಆ ಕಡೆ ಹೋಗ್ಬಿಡು, ಇನ್ನೊಂದಿಲ್ಲ ಸಾಕು. ಅಲ್ಲಿ ಹೋಗಿ ತಗೊಂಬಂತಲ್ಲಿ. ನೆಕ್ಸ್ಟ್ ಸ್ಟೇಷನ್ಗೆ ಹೋಗಿ ತಗೊಂಬಂತೇನ? ನೆಕ್ಸ್ಟ್ ಊರು ಬರ್ತಲ್ಲ, ಅಲ್ಲಿ ತಗೊಂಬಂತಲ್ಲಿ. ಹ್ಞೂ. ಹತ್ತ ಹತ್ತ ಹತ್ತ, ನೀನು ಹತ್ತು ಹತ್ತ. ಹಾಂ, ಶಬಾಷ್ ಶಬಾಷ್ ಶಬಾಷ್. ಹತ್ತ ಮತ್ತೆ ನೀನು. ಹಾಂ, ಶಬಾಷ್, ಗುಡ್. ಹತ್ತಕ್ಕೆ ಬರ್ತಾ? ಹತ್ತಕ್ಕೆ ಬರ್ತಿಲ್ಲ ನಿನಗೆ. ನಾನು ಇಲ್ಲಿ ಕಾಲು ಇಡ್ತೀನಂತ, ಹಿಂಗೆ ಮ್ಯಾಗ ಎತ್ತಂತ ಹಂಗೆ ಹತ್ಬೇಕಂತ ಕಾಲ್ ನಾನು ಕಾಲ್ ಮ್ಯಾಗಟ್ಟ ಹಿಡ್ಕ. ಹಾಂ, ಹತ್ತ ಹತ್ತ. ಹಾಂ ಹಾಂ, ಆತ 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 ಆತ. ಹಾಂ, ಹ್ಞೂ. ಹಾಂ, ಅಪ್ಪು ಬರ್ತ ನಿನಗೆ ಹತ್ತಕ? ಹ್ಞೂ ಹ್ಞೂ ನಿನಗೆ ಬರಲ್ಲ, ಹತ್ತಕ್ಕೆ ಬರಲ್ಲ ನಿನಗೆ. ಹ್ಞೂ ಹ್ಞೂ ಫ್ಯಾನ್ ಬರ್ತದ, ಗಾಳಿ ಬರ್ತದ. ಏನು? ಆ ಬಿಸಿಲು. ಹ್ಞೂ. ಹಾಂ, ಏನು? ಹಾಂ, ಓ. ಚಪ್ಪಲಿ ತಗೊಂಡು ಹೋಗ್ಬಿಡ್ತೀನಿ ನೋಡಿ ನಾನು. ಹಾಂ, ಚಪ್ಪಲಿ ಕೊಟ್ಟು ಬಿಡ್ಲ ಯಾರಿಗೆ ಮತ್ತೆ ಒಕ್ಕಟ್ಟಿ ಅಂದ್ರೆ ಮತ್ತೆ? ಹಾಂ, ಇಳಿದು ಬಿಡುತ್ತಾ? ಏ, ಬಿಡ್ತಿದ್ದು ಇಳ್ದಕ್ಕೆ ಹೋದ್ರೆ ಹೆಂಗೆ ಇಳ್ತೀವಿ ನೋಡಮ್ಮ. ಅದ್ರಾಗ ಇಳ್ತ್ಯಾ? ಹಾಂ, ಮತ್ತೆ ಹೆಂಗೆ ಇಳ್ತಿದ್ದಿ? ಹಾಂ, ಹೆಂಗೆ ಇಳ್ತೇಳ? ಎಲ್ಲ ಅದು ಇಳ್ಯಾಕ ಹೆಂಗೆ ಹತ್ತಿದ್ದು, ಹೆಂಗೆ ಇಳ್ತಿ ಮತ್ತೆ ಈಗ? ಹಾಂ, ಯಾಕ? ಹಾಂ, ಅಲ್ಲೇ ಮಕ್ಕೊಂಬಿಡ್ತಾ? ಆಯ್ತು, ಹಂಗೆ ಬಿಟ್ಟು ಹೋಗ್ಬಿಡಮ್ಮ. ಹ್ಞೂ, ನೋಡಿ ಎಷ್ಟು ಹೊಲ್ಸು ನೋಡಿ ಮತ್ತೆ. ಹಾಂ ಹಾಂ, ಸಾಕಾ? ಅಲ್ಲೇ ಕುಂತ್ಕಂತ ನೀ ಇಳ್ತ್ಯಾ? ಹಾಂ, ಇಳ್ತ್ಯಾ?
ಅಲ್ಲೇ ಕುಂತ್ಕೊಂಬಿಡ್ರಿ ನೀವು. ನೆಕ್ಸ್ಟ್ ಸ್ಟೇಷನ್ ಬರ್ತಾನೆ, ಅಲ್ಲೇ ಕುಂತ್ಕೊಂಬಿಡ್ರಿ. ಏಯ್, ನೀನೇ ನೀನೇ, ಏ ನೀನೇ, ನೀನು ನೀನೇ. ಹ್ಞೂ, ಅಲ್ಲೇ ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ ಆಕೆ. ಏ ಬರಲ್ಲ, ಟ್ರೈನ್ ಓಡಿಸ್ತಾರಲ್ಲ ಇವ್ರೇ ನೋಡು. ಹ್ಞೂ ಹ್ಞೂ ರೆಡ್ ಹಿಡ್ಕೊಂಡು ಹೊಂಟಾನಿಲ್ಲ ಆತ, ಸಿಗ್ನಲ್ ಕೊಡ್ತಾ ನೋಡತ್ತ. ಅಲ್ಲಿ ಹೋದ್ನಲ್ಲ, ಅಲ್ಲಿ ಹೋದ್ನಲ್ಲ, ವೈಟ್ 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 ಡ್ರೆಸ್ ಹಾಕ್ಯಂಡು ಕೇಶ್. ಹ್ಞೂ, ಈಗ ಸ್ಟಾರ್ಟ್ ಆಯ್ತು ನೋಡಿ ಈಗ ಟ್ರೈನ್. ಸರಿ, ಸ್ಟಾರ್ಟ್ ಐತಿ, ಸ್ಟಾರ್ಟ್ ಐತಿ, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಹ್ಞೂ, ಬಾ ಆ ಕಡೆ ಕುಂತ. ನಾನು ಹೋಗಟ್ನ್ಯಾಗ ಅವ್ರದ್ದು ಮುಗೀತಿ ಡ್ಯೂಟಿ, ಅವ್ರದ್ದು ಡ್ಯೂಟಿ ಮುಗೀತಿ. ಹ್ಞೂ, ಬೇರೆ ಬರ್ತಾರೆ. ಟ್ರೈನ್ ಹೋಗುವಲ್ತಾ? ಅದು ಹೋಗಲ್ಲ. ಹ್ಞೂ, ಟ್ರೈನ್ ಸ್ಟಾರ್ಟ್ ಮಾಡ್ಬೇಕಲ್ಲ. ಹಾಂ, ಸ್ಟಾರ್ಟ್ ಮಾಡ್ಬೇಕಲ್ಲ. ಹಾಂ, ಹ್ಞೂ.
2:30ಗೆ ಹೋಗ್ತದ ಟೈಮ್ ಕರೆಕ್ಟ್. ಆಯ್ತು, ಈಗ ಟೈಮ್ ಆಗ್ಯದ. ಈಗ ಇನ್ನೂ ಒಂದು 5 ನಿಮಿಷ, 5 ನಿಮಿಷ ಹೋಗ್ಬಿಡುತ್ತೆ. ಆಯ್ತು. ಹ್ಞೂ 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 ನೀವು ಇಳಿಯೋದಾ? ಹಿಂಗೆ ಇಳ್ಬೇಕಲ್ಲ ಮತ್ತೆ ನೀವು. ಹಾಂ, ನೀವಿಂದ ಬರೋದು, ನಾ ಕೈ ಹಿಡ್ಕೊಂಡು ಹೋಗ್ತೀನಲ್ಲ. ಹಾಂ, ನೀವು ಬರಕ್ಕೆ ಬರಲ್ಲ ನಿಮ್ಗೆ? ಮತ್ತು ಟ್ರೈನಾಗ ಹೊಂಟಿದ್ದಿ, ಬರಕ್ಕೆ ಬರಲ್ಲ? ಹಾಂ, ಬರಲ್ಲ? ಟ್ರೈನಿಗೆ ಇಳಿಯಕ್ಕೆ ಬರ್ತಿಲ್ಲ? ಬರ್ತಾ? ಏರಕ್ಕೆ ಬರ್ತಿಲ್ಲ? ಟ್ರೈನ್ ಏರಕ್ಕೆ ಬರ್ತಿಲ್ಲ, ಇಳಿಯಕ್ಕೆ ಬರ್ತಿಲ್ಲ. ಮತ್ತೆ ಆಯ್ತು. ಹ್ಞೂ ನಾ ಮುಂದೆ ಹೋದ್ನ ನೀವು ಇಳಿದು ಬಂದು ಬರ್ಬೇಕು. ಈಗ ನಿನಗೆ ಬರ್ತಿಲ್ಲ ಇಳಿಯಕ್ಕೆ? ಬರ್ತಲ್ಲ? ಹ್ಞೂ ಹಾಂ ಹಾಂ ಏನಂದ್ರಿ? ಏ, ಆ ಕಡೆ ಹೋಗ್ಬೇಡ. ಆಯ್ತು, ಇನ್ನೂ ಒಂದು 2 ನಿಮಿಷ ಬಂತು, ಬರ್ರಿ. ಹ್ಞೂ ಜಲ್ದಿ ಹೇಳು ಹೇಳು ಹೇಳು. ಹಾಂ, ಹೇಳು ಹೇಳು. ಹಾಂ, ಅಮ್ಮ ಹೇಳ. ಹಾಂ, ಬಾಯ್ ಬಾಯ್ ಸಿನ್ನೂರ್. ಇಲ್ಲಿ ಕುಂತ್ಕ, ಇಲ್ಲಿ ಕುಂತ್ಕ. ಹ್ಞೂ, ಕುಂತ್ಕ ಪಾಪ ಅಪ್ಪ, ಇಲ್ಲಿ ಕುಂತ್ಕ, ಇಲ್ಲಿ ಕುಂತ್ಕ. ಹ್ಞೂ, ಹೇಳು. ಬಾಯ್ ಬಾಯ್ ಸಿನ್ನೂರ್. ಹಾಂ, ಹೊಂಟಿದ್ದಿಲ್ಲ ಈಗ? ಹೊಂಟಿದ್ದಿಲ್ಲ? ನಾ ಟೈಮಿಂಗ್ ಹೇಳಿದ್ನಿಲ್ಲ 2 ನಿಮಿಷ ಅಂತ. ಹ್ಞೂ, ಕುಂತ್ಕರಿ, ಸುಮ್ಮನೆ ಕುಂತ್ಕರಿ. ಹ್ಞೂ, ಅದು ನಿಂತ್ಕಂದದ ಇನ್ನ. ಹ್ಞೂ, ಹೊಂಟ್ ನೋಡಲ್ಲ ಈಗ. ಹ್ಞೂ Bye bye Chinnu, happy journey.
Happy Sunday.
ಏನು ನಡ್ದು ಕೆಲಸ ಅಲ್ಲಿ? ಹಾಂ, ಏನು ನಡ್ದದ? ಹಾಂ, ರೈಲ್ವೆ ಸ್ಟೇಷನ್ ಅದ. ಹಾಂ. ಹ್ಞೂ. ಹಾಂ, ಮನೆಗೆ ಹೊಂಟದ? ಯಾರ ಮನೆಗೆ? ಹೌದಾ? ಡ್ಯಾಡಿ ಮನೆಗೆ ಹೊಂಟದ? ಶಬಾಷ್. ಹೌದಾ? ಎಲ್ಲಿ ಅದು ಮನೆ? ಅದು ಡ್ಯಾಡಿ ಮನೆ ದೂರ ಅದ?